ಹಾಯ್ ಕೃಷಿ ಮಿತ್ರರೇ, ಈ ವಿಡಿಯೋದಾಗ ಮಹೇಂದ್ರ ಕಂಪ್ನಿದ Arjun Ultra triple five tractor second hand ಮಾರಾಟಕ್ಕಿದೆ. ನಿಮ್ಗೆ ಅದರ ಲೊಕೇಶನ್, ಅದು ಯಾವ ಪಾಸಿಂಗ್ ಐತಿ, ಮಾಡಲ್, ಫೈನಲ್ ರೇಟ ಮತ್ತು ಅದು ಎಷ್ಟು ಎಚ್ ಪಿ ಐತಿ, ಆಮೇಲೆ engine with gear box good good condition ಐತಿಲ್ಲೋ, final rate, papers clear ಅದಾವಿಲ್ಲೋ, tyre okay ಅದಾವಿಲ್ಲೋ, ಮತ್ತು tractor ಅಷ್ಟು ಆಯಿತು ಏನು ಮತ್ತು ಫುಲ್ ಸೆಟ್ ಆಯಿತು, ಇದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra Arjun Ultra triple five tractor ಅಷ್ಟ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿಮೂರು ಎಂಡ್ ಐತಿ. ಕೆ ಹದಿನೆಂಟು ಪಾಸಿಂಗ್ ಐತಿ. tractor ಮಾತ್ರ ಗುಡ್ ಕಂಡೀಷನ್ ಐತಿ. ಪೇಪರ್ಸು ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗೆಳೆಯರದು ಐವತ್ತು ಎಚ್ ಪಿ tractor ಬರ್ತೈತಿ. ಮತ್ತು ಲೊಕೇಶನ್ ತರೀಕೆರೆ ಸೈಡ್ ಅಂತ ಹೇಳ್ಯಾರ. ಗೆಳೆಯರದಕ್ಕೆ ಹುಡ್ಡ ಬಂಪರ್ ಐತಿ ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ. ಟಯರು ಹೊಸದವ. ಇದ್ರದ ಇಂಜಿನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಇಲ್ಪ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಭೀ ಇಂಥವು ಹಳೆವ tractor ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ತ್ರೋಲ್ ಪಾಯ್ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರು ಎಂಟು ಮಾಡಲ್ ಐತಿ, tractor ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಕೆ ಹದಿನೆಂಟು ಪಾಸಿಂಗ್ ಐತಿ, ಲೊಕೇಶನ್ ತರೀಕೆರೆ. ಪ್ರೈಸ್ ಗೆಳೆಯರೆ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ tractor ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ tractor ಹೆಚ್ಚಿನ ಮಾಹಿತಿಗಾಗಿ ಮಾಲಕರದ ಅಥವಾ ಏಜೆಂಟ್ರ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಥ್ರೋ ತ್ರೋಲ್ ಪಾಯ್ tractor ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.